ರಾಜ್ಯದ ಜನ ಎಲ್ಲ ಹುಬ್ಬಳ್ಳಿಯ ಪೊಲೀಸರ ಮೇಲೆ ಕೆಂಡಾಮಂಡಲ ಆಗಿಬಿಟ್ಟಿದ್ದಾರೆ. ಕಿಡಿಕಿಡಿ ಸಿಡಿ ಸಿಡಿ ಅಂತಿದ್ದಾರೆ. ಬೆತ್ತಲುಗೊಳಿಸಿ ಆಕೆಯನ್ನು ಹೊಡೆದು ಬಡೆದು ಅರೆಸ್ಟ್ ಮಾಡ್ಕೊಂಡು ಹೋದರು ಅನ್ನುವಂಥದ್ದು ಈಗ ದೊಡ್ಡ ಪ್ರಮಾಣದ ಸುದ್ದಿಯಾಗಿದೆ. ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಆಕೆಯ ಸೀರೆಯನ್ನು ಎಳೆದ್ರ, ಆಕೆಯನ್ನು ಹೊಡೆದ್ರ, ಮೋಸ್ಟ್ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವಂತಹ ಹೆಂಗಸು ಆಕೆ ಹುಬ್ಬಳ್ಳಿ ಧಾರವಾಡದಲ್ಲಿ. ಒಂದಲ್ಲ ಎರಡಲ್ಲ 9 ಕೇಸ್ಗಳು ಆಕ್ಟಿವ್ ಆಗಿದೆ ಹೆಣ್ಮಗಳ ಮೇಲೆ. ಅಂಥವರಿಗೆ ನಿಮ್ಮ ಪಕ್ಷದ ಸ್ಥಾನ ಇದೆನೋ? ಅಂಥವರಿಗೆ ನೀವು ಸಪೋರ್ಟ್ ಮಾಡ್ತೀರಾ? ನಮಸ್ಕಾರ, ರೆಬೆಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಹುಬ್ಬಳ್ಳಿಯಲ್ಲಿ ಈಗ ಸಿಕ್ಕಾಪಟ್ಟೆ ಒಂದು ಹೈಡ್ರಾಮಾ ಅನ್ನುವಂಥದ್ದು ಕ್ರಿಯೇಟ್ ಆಗಿದೆ. ರಾಜ್ಯದ ಗಮನ ಸೆಳೀತಾ ಇದೆ. ರಾಜ್ಯದ ಜನ ಎಲ್ಲ ಹುಬ್ಬಳ್ಳಿಯ ಪೊಲೀಸರ ಮೇಲೆ ಕೆಂಡಾಮಂಡಲ ಆಗಿಬಿಟ್ಟಿದ್ದಾರೆ. ಕಿಡಿಕಿಡಿ ಸಿಡಿ ಸಿಡಿ ಅಂತಿದ್ದಾರೆ. ಅಷ್ಟಕ್ಕೂ ಹುಬ್ಬಳ್ಳಿ ಪೊಲೀಸರು ಏನು ಮಾಡಿದರು ಅಂತೀರಾ? ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತೆಯಾಗಿರುವಂತಹ ಸುಜಾತ ಹಂಡಿಯವರನ್ನ ಒಂದು ಕೇಸಿಗೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡೋದಕ್ಕಂತ ಹೋಗಿದ್ರು. ಆ ಅರೆಸ್ಟ್ ಮಾಡೋದಕ್ಕಂತ ಹೋದಂಥ ಸಂದರ್ಭದಲ್ಲಿ ಹುಬ್ಬಳ್ಳಿಯ ಪೊಲೀಸರು ಆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತೆಯಾಗಿರುವಂತಹ ಸುಜಾತಾಳನ್ನು ಬೆತ್ತಲುಗೊಳಿಸಿ ಆಕೆಯನ್ನು ಹೊಡೆದು ಬಡೆದು ಅರೆಸ್ಟ್ ಮಾಡ್ಕೊಂಡು ಹೋದರು ಅನ್ನುವಂಥದ್ದು ಈಗ ದೊಡ್ಡ ಪ್ರಮಾಣದ ಸುದ್ದಿಯಾಗಿದೆ. ದೊಡ್ಡ ಪ್ರಮಾಣದಲ್ಲಿ ಈಗ ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ನಿಜವಾಗಲೂ ಪೊಲೀಸರು ಅದನ್ನು ಮಾಡಿದ್ರ, ಆಕೆಯ ಸೀರೆಯನ್ನು ಎಳೆದ್ರ, ಆಕೆಯನ್ನು ಹೊಡೆದ್ರ ಅನ್ನುವಂಥದ್ದೇ ಈಗ ದೊಡ್ಡ ಪ್ರಶ್ನೆ. ಈ ಆರೋಪಿ ಸ್ಥಾನದಲ್ಲಿ ಹುಬ್ಬಳ್ಳಿಯ ಪೊಲೀಸರು, ಹುಬ್ಬಳ್ಳಿಯ ಕೇಶವಪುರದ ಪೊಲೀಸರು ಈಗ ಬಂದು ಕೂತ್ಕೊಂಡಿದ್ದಾರೆ. ಆರೋಪ ಸ್ಥಾನದಲ್ಲಿದ್ದಾರೆ. ಜನ ಆರೋಪ ಮಾಡ್ತಾ ಇದ್ದಾರೆ, ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಪೊಲೀಸರ ಈ ನಡೆಗೆ. ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ ಲೀಡರ್ಗಳು ಕೂಡ ಇದು ಯಾರ್ಯಾರು ಈ ತಪ್ಪು ಮಾಡಿದ್ದಾರೆ ಅವರೆಲ್ಲ ಸಸ್ಪೆಂಡ್ ಆಗಬೇಕು, ಹಂಗಾಗಬೇಕು ಹಿಂಗಾಗಬೇಕು ಅಂತ ಕಿಡಿಕಾರ್ತಿದ್ದಾರೆ. ಆ್ಯಕ್ಚುಲಿ ಆಗಿದ್ದೇನು ಅಂತಂದರೆ, ಜನವರಿ 1ನೇ ತಾರೀಕು ಮತದಾರರ ಪಟ್ಟಿಯ ಒಂದು ಒಂದು ಪರಿಷ್ಕರಣ ಅನ್ನುವಂಥದ್ದು ನಡೀತಾ ಇತ್ತು. ಆ ವೇಳೆ ಕಾಂಗ್ರೆಸ್ ಪಕ್ಷದವರಿಗೂ ಮತ್ತು ಭಾರತೀಯ ಜನತಾ ಪಾರ್ಟಿಯವರಿಗೂ ಜಗಳ ಆಗುತ್ತೆ. ಹುಬ್ಬಳ್ಳಿ ಧಾರವಾಡದ ಪಾಲಿಕೆಯ ಕಾರ್ಪೊರೇಟರ್ ಒಬ್ಬರು, ಸುವರ್ಣ ಕಲ್ಲುಕುಂಟ ಅಂತ ಒಬ್ಬರು ಕಾರ್ಪೊರೇಟರು, ಅವರಿಗೂ ಮತ್ತು ಈ ಭಾರತೀಯ ಜನತಾ ಪಾರ್ಟಿಯ ಸುಜಾತ ಹಂಡಿಗೂ ಜಗಳ ಆಗುತ್ತೆ. ಅವ್ರ ಬೆಂಬಲಿಗರು ಇವ್ರ ಬೆಂಬಲಿಗರು ಇಬ್ಬರು ಜಗಳ ಆಡ್ಕೊಳ್ತಾರೆ. ಇನ್ಫ್ಯಾಕ್ಟ್ ಈ ಸುಜಾತ ಹಂಡಿ ಮೊದಲು ಕಾಂಗ್ರೆಸ್ನಲ್ಲಿದ್ದಂತಹ ಹೆಣ್ಮಗಳು, ಈಗ ರೀಸೆಂಟಾಗಿ ಏನೋ BJPಗೆ ಜಾಯ್ನ್ ಆಗಿದ್ದಾರೆ. ಹೀಗೆ ಎರಡೂ ಗುಂಪುಗಳ ನಡುವೆ ಸಂಘರ್ಷ ಆದಾಗ ಈ ಹೆಣ್ಮಗಳು ಏನು ಮಾಡ್ತಾಳೆ, ಯಾರು ಈ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ಆಗಿರುವಂತಹ ಸುವರ್ಣ ಕಲುಕುಂಟೆ ಹುಬ್ಬಳ್ಳಿಯ ಕೇಶವಪುರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸುಜಾತನ ಮೇಲೆ ಕಂಪ್ಲೇಂಟ್ ಕೊಡ್ತಾಳೆ. ಹಿಂಗೆ ಗಲಾಟೆ ಆಯಿತು, ನನ್ನ ಮೇಲೆ ಹಲ್ಲೆ ಮಾಡೋದಕ್ಕೆ ಬಂದರು, ಹಾಗೆ ಹಿಂಗೆ so and so etcetera etcetera. ಇದನ್ನು ಬರೆದುಕೊಂಡಂತಹ, ದಾಖಲಿಸಿಕೊಂಡಂತಹ ಪೊಲೀಸರು 5ನೇ ತಾರೀಕು ಈಕೆಯನ್ನು ಅರೆಸ್ಟ್ ಮಾಡೋದಕ್ಕಂತ ಹೇಳಿ ಹೋಗ್ತಾರೆ.
ಆ ಸಂದರ್ಭದಲ್ಲಿ ಈ ಒಂದು ಹೈಡ್ರಾಮಾ ನಡೆದಿದೆ. ಇನ್ನು ಇದನ್ನೆಲ್ಲ ವಿಚಾರಣೆ ಮಾಡಿದಂತಹ ಹುಬ್ಬಳ್ಳಿ ಧಾರವಾಡದ ಕಮಿಷನರ್ ಎನ್ ಶಶಿಕುಮಾರ್ ಕೇಶವಪುರ ಪೊಲೀಸ್ ಠಾಣೆಗೆ ಹೋಗಿ ತಿಳ್ಕೊಂಡು ಏನೇನಾಯಿತು, ಏನೇನಿಲ್ಲ, ಎಷ್ಟು ಜನ ಹೋಗಿದ್ರು, ಯಾವ್ಯಾವ ಹೆಣ್ಮಕ್ಳು ಹೋಗಿದ್ರು, ಯಾವ್ಯಾವ ಮಹಿಳಾ ಸಿಬ್ಬಂದಿಗಳು ಹೋಗಿದ್ರು, what actually she did, ಅವಳು ಏನು ಮಾಡಿದ್ಲು, ಏನಾಯಿತು ಏನಿಲ್ಲ ಅನ್ನುವಂಥದ್ದನ್ನೆಲ್ಲ ದಾಖಲಿಸ್ಕೊಂಡು ಮೀಡಿಯಾ ಮುಂದೆ ಬಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಪೊಲೀಸರದ್ದು ಏನೂ ತಪ್ಪಿಲ್ಲ, ಆಕೆನೇ ಬಸ್ ಹತ್ತಬೇಕಾದ್ರೆ ತನ್ನ ಸೀರೆಯನ್ನು ತಾನೇ ಎಳೆದುಕೊಂಡಿದ್ದಾಳೆ, ನಾನೊಬ್ಬ ಅಮಾಯಕಳು ಅನ್ನುವಂತಹ ಒಂದು ಪಿಕ್ಚರೈಸೇಷನ್ ಬರುವಂತೆ ಮಾಡ್ಕೊಂಡಿದ್ದಾಳೆ. ಯಾವ ಪೊಲೀಸರು ಕೂಡ ಆಕೆಯ ವಸ್ತ್ರವನ್ನು ತೆಗೆದಿಲ್ಲ, ಆಕೆಗೆ ಹೊಡೆದಿಲ್ಲ. ತಾನೇ ಹೈಡ್ರಾಮಾ ಮಾಡಿದ್ದಾಳೆ, ತಾನೇ ತನ್ನ ಬಟ್ಟೆ ತಕ್ಕೊಂಡಿದ್ದಾಳೆ, ಆಯಿತಾ, ಬಟ್ಟೆ ತಕ್ಕೊಂಡು ತಾನೇ ಏನು ಬೇಕಾದದ್ದು ಮಾತಾಡಿದ್ದಾಳೆ. ಇನ್ನೊಂದು ಏನು ಅಂತಂದರೆ, she is not a innocent lady, ಅವಳೇನು ಇನ್ನೋಸೆಂಟ್ ಲೇಡಿ ಅಲ್ಲ. ಯಾರು ಈ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತೆ ಆಗಿರುವಂತಹ ಸುಜಾತ ಹಂಡಿ ಏನಿದ್ದಾಳೆ, she is not a innocent lady. Most criminal background ಇರುವಂತಹ ಹೆಂಗಸು ಆಕೆ ಹುಬ್ಬಳ್ಳಿ ಧಾರವಾಡದಲ್ಲಿ, ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಮೋಸ್ಟ್ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ ಆಕೆಗೆ. ಒಂದಲ್ಲ ಎರಡಲ್ಲ 9 ಕೇಸಸ್ಗಳು ಆಕೆಯ ಮೇಲೆ ರಿಜಿಸ್ಟರ್ ಆಗಿದೆ ಅನ್ನುವಂತಹ ಮಾತನ್ನು ಎನ್ ಶಶಿಕುಮಾರ್ ಹೇಳಿದರು. N Shashikumar very clearly saying that ಪೊಲೀಸರು ಈ ಒಂದು ತಪ್ಪು ಕೆಲಸವನ್ನು ಮಾಡಿಲ್ಲ, ತಪ್ಪು ಕೆಲಸವನ್ನು ಮಾಡಿಲ್ಲ, ನಾವೇನು ಆಕೆಯ ಬಟ್ಟೆ ಬಿಚ್ಚಿಲ್ಲ, ಆಕೆಗೆ ಹೊಡೆದಿಲ್ಲ. ಅದೆಲ್ಲದರ ಬದಲಾಗಿ ಈ ಹೈಡ್ರಾಮಾ ಮಧ್ಯೆ ಅವಳೇ ನಮ್ಮ ಪೊಲೀಸರಿಗೆ ಹೊಡೆದಿದ್ದಾಳೆ, ನಮ್ಮ ಪೊಲೀಸರು ಹೊಟ್ಟೆ ಕಚ್ಚಿದಾಳೆ, ನಮ್ಮ ಪೊಲೀಸರ ಮೇಲೆ ಹಲ್ಲೆ ಮಾಡಿದಾಳೆ, ನಮ್ಮ ಪೊಲೀಸರಿಗೇನೆ ಅವಳು ಥಳಿಸಿದಾಳೆ ಅನ್ನುವಂತಹ ಸ್ಪಷ್ಟೀಕರಣವನ್ನು ಎನ್ ರವಿಕುಮಾರ್ ಕೊಡ್ತಕ್ಕಂಥವರಾಗಿದ್ದಾರೆ. ಅದು ಯಾಕೆ ಆ ಹೆಣ್ಮಗಳು ಹಂಗೆ ಮಾಡಿಬಿಟ್ಲೋ ಏನೋ ಗೊತ್ತಿಲ್ಲ, but very clearly she is picturising that ನಾನೊಬ್ಬಳು ಅಮಾಯಕಿ, ನನ್ನನ್ನು ಸುಖ ಸುಮ್ಮನೆ ಪೊಲೀಸರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಸಂಬಂಧಪಟ್ಟಂತಹ ವಿಡಿಯೋಗಳೆಲ್ಲ ಕೂಡ ಈಗ ವೈರಲ್ ಆಗಿದೆ. ಇನ್ಫ್ಯಾಕ್ಟ್ ಪೊಲೀಸ್ ಮೆಟಾಡೋರನ್ನು ಹತ್ತುವಾಗಲೇ ಅವಳು ತನ್ನ ಸೀರೆಯನ್ನೆಲ್ಲ ಎಳ್ಕೊಂಡು ಬಿಚ್ಕೊಂಡು ಹೋಗ್ತಾ ಇರುವಂತಹ ವಿಡಿಯೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅದು ನೋಡಿಯೇ ಗೊತ್ತಾಗ್ಬಿಡುತ್ತೆ. ಇನ್ನು ಈ ಕಡೆ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ಕಂಪ್ಲೇಂಟ್ ಕೊಟ್ಟಿದ್ದು ಕಾಂಗ್ರೆಸ್ ಅವರಲ್ವಾ ಈ ಸುಜಾತ ಹಂಡಿ ಮೇಲೆ, ಮತ್ತು ಇದಕ್ಕೆ ಏನಾದರೂ ಇವರು ಮಾತಾಡಬೇಕಲ್ಲ. ಮಹಿಳಾ ಆಯೋಗದವರು ಸುಮೋಟೋ ಕೇಸ್ ಹಾಕಬೇಕು, ಮಹಿಳಾ ಆಯೋಗದವರು ಸುಮೋಟೋ ಕೇಸ್ ಹಾಕಬೇಕು, ಸಮಾಜ ತಲೆ ತಗ್ಗಿಸುವಂತಹ ಕೆಲಸ ಹಾಗೆ ಹಿಂಗೆ. ಮಹಿಳಾ ಆಯೋಗ ಸುಮೋಟೋ ಕೇಸ್ ಹಾಕೊಳ್ಳೋದು ಅದು ಮಹಿಳಾ ಆಯೋಗಕ್ಕೆ ಬಿಟ್ಟಿದ್ದು, ಅವ್ರು ಬೇಕಾದರೆ ಹಾಕತ್ತಾರೆ, ಇಲ್ಲ ಅಂದರೆ ಇಲ್ಲ. ನಿಮ್ಮ ಪಕ್ಷದ ಕಾರ್ಯಕರ್ತೆಗೆ ಈ ರೀತಿಯಾದಂತಹ ಅವಮಾನ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ, ನಿಮ್ಮ ಪಕ್ಷದಿಂದ ಏನು ಕೇಸ್ ಹಾಕ್ತೀರಿ, ನಿಮ್ಮ ಪಕ್ಷದಿಂದ ಏನು ಆ್ಯಕ್ಷನ್ ತಗೊಂತೀರಿ? ಈಗ ನೀವು ನಿಮ್ಮ ಪಕ್ಷದಿಂದ ಕೇಸ್ ಹಾಕಿದರೆ ಅದು ಸತ್ಯ ಆಗಿರಬೇಕು. ಅಂದರೆ ನಿಜವಾಗಲೂ ಅವಳೇ ಏನಾದರೂ ತನ್ನ ವಸ್ತ್ರವನ್ನು ಕಳಚ್ಕೊಂಡು ಪೊಲೀಸರ ಮೇಲೆ ಗೂಬೆ ಕೂರಿಸ್ತಾ ಇದ್ದರೆ ನಿಮಗದು ಹಿನ್ನಡೆ ಆಗುತ್ತೆ. ಒಂದು ವೇಳೆ ಪೊಲೀಸರೇ ಏನಾದರೂ ಮಾಡಿದರೆ ಓಕೆ ಫೈನ್, ಅಥವಾ ಅವಳೇ ಏನಾದರೂ ಮಾಡ್ಕೊಂಡಿದ್ರೆ ಅದು ನಿಮಗೆ ಹಿನ್ನಡೆ ಆಗುತ್ತೆ ಒಂದು. ಎರಡನೇದ್ದು, ಇಂಥವರು ಕೂಡ ನಿಮ್ಮ ಪಕ್ಷದಲ್ಲಿದ್ದಾರಾ ಅಂತ ಜನ ಆಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ most wanted rowdy criminal background ಇರುವಂಥ ಹೆಣ್ಮಕ್ಳಿಗೂ ನಿಮ್ಮ ಪಕ್ಷದಲ್ಲಿ ಸ್ಥಾನ ಇದೆನಾ?
ಅಂತ ಜನ ಆಡ್ಕೊಳ್ತಾರೆ. ಒಂದಲ್ಲ ಎರಡಲ್ಲ 9 ಕೇಸ್ಗಳು ಆ್ಯಕ್ಟಿವ್ ಆಗಿದೆ ಹೆಣ್ಮಗಳ ಮೇಲೆ. ಅಂಥವ್ರಿಗೆ ನಿಮ್ಮ ಪಕ್ಷದ ಸ್ಥಾನ ಇದೆನೋ, ಅಂಥವ್ರಿಗೆ ನೀವು ಸಪೋರ್ಟ್ ಮಾಡ್ತೀರಾ ಅಂತಲೇ ಪಕ್ಷ ನಿಮ್ಮನ್ನು ಆಡ್ಕೊಳ್ಳುತ್ತೆ, ಪಕ್ಷ ನಿಮ್ಮನ್ನು ಆಡ್ಕೊಳ್ಳುತ್ತೆ. ಆದ್ದರಿಂದ ಸುಮೋಟೋ ಕೇಸ್ ಹಾಕೊಳ್ಳಿ ಬಿಡಿ ಅಂತ ಮಹಿಳಾ ಆಯೋಗಕ್ಕೆ ಹೇಳೋದಲ್ಲ, ನೀವೇನು ಮಾಡ್ತೀರಾ ಅದನ್ನು ಹೇಳಿ ಮೊದಲು. ಭಾರತೀಯ ಜನತಾ ಪಾರ್ಟಿ ಹಿರಿಯ ಅಧಿಕಾರಿಗಳು ಏನು ಮಾಡ್ತೀರಿ ನೀವು? ಅದನ್ನೆಲ್ಲ ಬಿಟ್ಬಿಟ್ಟು ಈ ಒಂದು ಸಂಬಂಧಪಟ್ಟಂತಹ ಘಟನೆಯಲ್ಲಿ ಯಾರ್ಯಾರು ಪೊಲೀಸರಿದ್ರು ಅವರೆಲ್ಲ ಸಸ್ಪೆಂಡ್ ಆಗಬೇಕು. ಏನು ಸಸ್ಪೆಂಡ್ ಅಂದರೆ ಏನು ಅನ್ಕೊಂಡಿದ್ದೀರಿ? ಅವ್ರ ಕೆಲಸ ಅವ್ರು ಮಾಡಿದ್ದಾರೆ. ಯಾರೋ ಒಬ್ಬರು ಬಂದಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ಕಂಪ್ಲೇಂಟಿನ ಆಧಾರದ ಅಡಿಯಲ್ಲಿ ಹೋಗಿ ಅರೆಸ್ಟ್ ಮಾಡೋಕ್ಕೆ ಹೋಗಿದ್ದಾರೆ, ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅದೇನೆಲ್ಲ ಮಹಿಳಾ ಸಿಬ್ಬಂದಿಗಳೇ ಹೋದದ್ದು. ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಸಸ್ಪೆಂಡ್ ಮಾಡಬೇಕು. ಈ ಯಾವ ಪೊಲೀಸರು ಹಾಡು ಹಗಲೆ, ಅದರಲ್ಲೂ ಈಗ ನಾವು ಸೋಷಿಯಲ್ ಮೀಡಿಯಾ ಜಮಾನದಲ್ಲಿದ್ದೀವಿ. ಸುಮ್ಮನೆ ಟ್ರಾಫಿಕ್ ಪೊಲೀಸ್ ಗಾಡಿ ಹಿಡಿದ್ರೆ ಜನ ಫೋನ್ ಆನ್ ಮಾಡ್ತಾರೆ, ಏನು ಸಾರ್ ಮಾತಾಡಿ ಇವಾಗ ಅಂತ. ಅಂಥ ಮೇನಿಯಾದಲ್ಲಿದ್ದೀವಿ. ಅಂತಹ ಹಾಡು ಹಗಲು ಒಂದು ಹೆಂಗಸನ್ನು ಅರೆಸ್ಟ್ ಮಾಡಬೇಕಾದ್ರೆ ಅದರಲ್ಲಿ ಅವ್ರಿಗೇನು ಪರಿಜ್ಞಾನ ಇಲ್ವಾ? ಅವಳು ಭಾರತೀಯ ಜನತಾ ಪಾರ್ಟಿಯ ಒಬ್ಬಳು ಕಾರ್ಯಕರ್ತಳು, ಅವಳು ಪಾಲಿಟಿಕ್ಸಲ್ಲಿದ್ದಾಳೆ, she knows politics, ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳಲ್ಲೂ ಅವಳು ಆ್ಯಕ್ಟಿವ್ ಆಗಿದ್ದಾಳೆ. ಅವಳನ್ನು ಹೆಂಗೆ ಟ್ಯಾಕಲ್ ಮಾಡಬೇಕು, ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ ಪೊಲೀಸರಿಗೆ ಗೊತ್ತಿರಲ್ವಾ? ಗೊತ್ತಿರಲ್ವೇನ್ರಿ? ಅವಳು ಹೇಳಿದಂತೆ ಇವರು ನಂಬಿದ್ರಂತೆ, ಇದಕ್ಕೆ ಪೊಲೀಸರ ಮೇಲೆ ಆಕ್ರೋಶ. ಇನ್ನು ಈ ಆರೋಪವನ್ನು ಮೈ ಮೇಲೆ ಎಳ್ಕೊಂಡಂತಹ ಪೊಲೀಸರು ಇದರಿಂದ ಹೆಂಗೆ ಹೊರಗಡೆ ಬರ್ತಾರೆ ಹುಬ್ಬಳ್ಳಿ ಪೊಲೀಸರು ಅನ್ನುವಂಥದ್ದೇ ಈಗ ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ. ಈಗ ಹುಬ್ಬಳ್ಳಿಯ ರಕ್ಷಕರೇ ಈಗ ರಾಕ್ಷಸರಾಗಿ ಬಿಟ್ರಾ ಅಂತ ಏನು ಈಗ ಆರೋಪ ಮಾಡ್ತಾ ಇದ್ದಾರೆ, ಆರೋಪದಿಂದ ಹೆಂಗೆ ಹೊರಗಡೆ ಬರ್ತಾರೆ ಪೊಲೀಸರು ಅನ್ನುವಂಥದ್ದನ್ನು ನಾವು ಮತ್ತು ನೀವು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.